ಹಲೋ ಫ್ರೆಂಡ್ಸ್, ನಮಸ್ಕಾರ. ಇವತ್ತು ಮಾವಿನಕಾಯಿ ರಸಂನ ಮಾಡಿ ತೋರಿಸ್ತಾ ಇದ್ದೀನಿ. ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ಎಲ್ಲ ವೆರೈಟೀಸ್ ಮಾವಿನಕಾಯಿ ಸಿಗ್ತಾ ಇರುತ್ತೆ. ಹಾಗಾಗಿ ನಾನು ತೋತಾಪುರಿ ಮಾವಿನಕಾಯಿನ ಒಂದನ್ನು ತೊಗೊಂಡಿದ್ದೀನಿ. ತುಂಬ ಹುಳಿಯಾಗಿರುವಂಥ ಮಾವಿನಕಾಯಿ ತೊಗೊಂಡ್ರೆ Rasam ತುಂಬಾ ಹುಳಿಯಾಗೋಗುತ್ತೆ. ಸೊ ಹಾಗಾಗಿ ಒಂದು ಸ್ವಲ್ಪ ಹುಳಿ ಕಡಿಮೆ ಅನ್ನೋವಂಥದ್ದು ತೋತಾಪುರಿ. ಸೊ ಹಾಗಾಗಿ ಇದನ್ನು ತೊಗೊಂಡು ಎರಡು ಗ್ಲಾಸ್ ನೀರು ಹಾಕಿ ಒಂದೆರಡು ವಿಷಲ್ನ ನೀವು ಕೂಗಿಸ್ಬೇಕು ಕುಕ್ಕರಲ್ಲಿ. ಆಮೇಲೆ ನೋಡಿ ಈ ಥರ ಬೆಂದಿರುತ್ತೆ. ನೀವು ಒಂದು ವಿಷಲ್ಗೆ ಬೆಂದೋಗಿರುತ್ತೆ. ಸೊ ಹಾಗಾಗಿ ನೋಡಿ ಹೇಗೆ ಸೀಳ್ ಬಿಟ್ಕೊಂಡಿದೆ ಇದು. ಮಾವಿನಕಾಯಿ ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಇದರದ್ದು ಮೇಲ್ಗಡೆ ಇರುವಂಥ ಸಿಪ್ಪೆನ ಸುಮ್ಮನೆ ಹೀಗೆ ಬಿಡಿಸಿದ್ರೆ ಸಾಕು, ಅದು ಫುಲ್ ಹಾಗೆ ಬಂದ್ಬಿಡುತ್ತೆ. ನೋಡಿ ಚೆನ್ನಾಗಿ ಬೆಂದಿದೆ ಇದು. ಇವಾಗ ಇದು ತುಂಬ ಬಿಸಿಯಾಗಿರೋದ್ರಿಂದ ಒಂದು ಸ್ಪೂನು ಅಥವಾ ಚಾಕುವಿನಿಂದ ಈ ಥರ ಅದರದ್ದು ಪಲ್ಪೆಲ್ಲ ಈ ಥರ ತೆಗಿಬೇಕು. ಇಲ್ಲ ಒಂದು ಸ್ವಲ್ಪ ನೀ ಒಂದೆರಡು ಗ್ಲಾಸ್ ನೀರನ್ನು ಕೂಡ ಹಾಕಿಬಿಟ್ರೆ ತಣ್ಣಗಾಗುತ್ತೆ. ಆಮೇಲೆ ಅದನ್ನು ಚೆನ್ನಾಗಿ ಹಿಸುಕಿದಾಗ ಅದರದ್ದು ಪಲ್ಪೆಲ್ಲ ಬಂದ್ಬಿಡುತ್ತೆ. ಆಮೇಲೆ ಅಲ್ಲಿ ಸಿಗುವಂಥ ಓಟೆ ಅಥವಾ ಸೀಡ್ಸ್ ಅಂತೀವಲ್ಲ, ಅದನ್ನು ಸಪ್ರೇಟ್ ಮಾಡಿಬಿಡಿ. ಅದನ್ನು ಯೂಸ್ ಮಾಡೋಂಗಿಲ್ಲ, ಅದನ್ನು ಬಿಸಾಕಬೇಕು. ಇವಾಗ ಮಾವಿನಕಾಯಿನಲ್ಲಿರುವಂಥ ಈ ಪಲ್ಪನ್ನ ಚೆನ್ನಾಗಿ ಹಿಸುಕಬೇಕು, ಯಾಕಂದರೆ ಚೆನ್ನಾಗಿ ಹೊಂದ್ಕೋಬೇಕು ಎಲ್ಲ ಕಡೆ. ಇಲ್ಲ ದಪ್ಪ ದಪ್ಪ ಇದ್ದರೆ ಬಾಯಿಗೆ ಸಿಗ್ತಾ ಇರುತ್ತೆ. ಸೊ ಹಾಗಾಗಿ ಹಿಸುಕಿ ಅದನ್ನು ಚೆನ್ನಾಗಿ ಜ್ಯೂಸ್ ಥರ ಮಾಡ್ಕೋಬೇಕು. ಇವಾಗ ಒಂದು ಪಾತ್ರೆಗೆ ಒಂದು ಪ್ಯಾನಲ್ಲಿ ಒಂದು ಸ್ವಲ್ಪ ಎಣ್ಣೆ, ಜೀರಿಗೆ, ಹಾಗೆ ಕರ್ಬೇವಿನ ಸೊಪ್ಪು, ಒಂದು ಐದಾರು ಹಸಿಮೆಣಸಿನ್ಕಾಯಿ, ಒಂದು ಐದು ಬೆಳ್ಳುಳ್ಳಿ, ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಅದನ್ನು ಬಾಡಿಸಿ ಒಂದು ಸ್ವಲ್ಪ ಈ ಥರ ಮಿಕ್ಸ್ ಮಾಡ್ಕೋಬೇಕು ಎಣ್ಣೆಯಲ್ಲಿ. ಆ ಹಸಿಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ ಆಗುತ್ತೆ. ಅದು ಜಾಸ್ತಿ ನೀವು ಫ್ಲೇಮ್ ಇಟ್ಟರಾಗ ಒಡೆಯುವಂಥ ಚಾನ್ಸ್ ಇರುತ್ತೆ. ಸೊ ಹಾಗಾಗಿ ಲೋ ಫ್ಲೇಮಲ್ಲೇ ಮಾಡ್ಕೋಬೇಕು. ಇವಾಗ ಇದಕ್ಕೆ ಒಂಚೂರು ಹಿಂಗನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ರೋಸ್ಟ್ ಆಗಿರುವಂಥ ಈ ಹಸಿಮೆಣಸಿನ್ಕಾಯಿ, ಜೀರಿಗೆ ಎಲ್ಲನೂ ಇವಾಗ ಇದನ್ನು ಗ್ಯಾಸ್ನ ಆಫ್ ಮಾಡಿಬಿಟ್ಟು ಇವಾಗ ಇದನ್ನು ಒಂದು ಕುಟ್ಟಣಿಗೆ ಇರುತ್ತಲ್ಲ ಅದಕ್ಕೆ ಹಾಕಿ ಒಂದು ಸ್ವಲ್ಪ ನೀವು ಅದನ್ನು ಜಜ್ಜಿ ಜಜ್ಕೋಬೇಕು. ಅಂದರೆ ಚೆನ್ನಾಗಿ ಕುಟ್ಟಬೇಕು. ಅದನ್ನು ತುಂಬ ಪೇಸ್ಟ್ ಮಾಡಬಾರ್ದು, ತರ್ತರಿಯಾಗಿ ಕುಟ್ಕೋಬೇಕು. ನೀವು ಮಿಕ್ಸಿಗೆ ಹಾಕ್ಬಿಟ್ರೆ ಏನಾಗುತ್ತೆ, ತುಂಬಾ ಫೈನ್ ಪೇಸ್ಟ್ ಆಗೋಗುತ್ತೆ, ಅದರದ್ದು ಟೇಸ್ಟ್ ಹೊರಟೋಗುತ್ತೆ. ನಿಮಗೆ ಮಧ್ಯ ಮಧ್ಯದಲ್ಲಿ ಆ ಜೀರಿಗೆ, ಹಸಿಮೆಣ್ಸಿನ್ಕಾಯ್ದು ಆ ಸಿಪ್ಪೆ ಅದನ್ನೆಲ್ಲ ಸಿಕ್ಕಿದಾಗ Rasam ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಹಾಗಾಗಿ ನೀವು ಅದನ್ನು ಚೆನ್ನಾಗಿ ಒಂದು ತರ್ತರಿಯಾಗಿ ಕುಟ್ಕೊಳ್ಳಿ. ನೋಡಿ ಈ ಥರ ಇಷ್ಟಿದ್ರೆ ಸಾಕು.
ಕುಟ್ಟಿದ ಮೇಲೆ ನೋಡಿ ಈ ಥರ ಇರುತ್ತೆ. ಇವಾಗ ನಾವು Rasam ತೊಗೊಂಡಿದ್ವಲ್ಲ, ಆ ಮಾವಿನಕಾಯಿದು ಪಲ್ಪ್ Rasam ಜ್ಯೂಸ್ ಇರುತ್ತಲ್ಲ, ಅದಕ್ಕೆ ನಾವು ಕುಟ್ಟಿರೋ ಅಂಥ ಈ ಹಸಿಮೆಣ್ಸಿನ್ಕಾಯಿ ಜೀರಿಗೆ ಪೇಸ್ಟನ್ನು ಇದಕ್ಕೆ ಆ್ಯಡ್ ಮಾಡಿ. ಹಾಗೆ ಒಂದು ಸ್ವಲ್ಪ ಉಪ್ಪು, ಇದಕ್ಕೆ ತಕ್ಕ ಹಾಗೆ ಉಪ್ಪು, ಸ್ಪೂನಷ್ಟು ಬೆಲ್ಲದ ಪೌಡರು, ಇಲ್ಲ ಬೆಲ್ಲ ಕೂಡ ಹಾಕೋಬೋದು. ಧನಿಯಾ ಪೌಡರು ಕಾಲು ಕಾಲು ಸ್ಪೂನ್ ಹಾಕಿದ್ರೆ ಸಾಕು. ತುಂಬ ಜಾಸ್ತಿ ಹಾಕ್ಬಿಟ್ರೆ ಅದರ ಸ್ಮೆಲ್ ಜಾಸ್ತಿ ಬಂದ್ಬಿಡುತ್ತೆ. ಸೊ ಹಾಗಾಗಿ ಒಂದು ಅರ್ಧ ಕಟ್ ಮಾಡಿರೋಂಥ ಆನಿಯನ್ನು ಅಂದರೆ ಈರುಳ್ಳಿ, ಟೊಮೆಟೊ, ಹಾಗೆ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂಚೂರು ಹಿಸ್ಕ್ಬೇಕು ಅದನ್ನು ಚೆನ್ನಾಗಿ. ನೀವು ಕೈನಲ್ಲೇ ಅದನ್ನು ಚೆನ್ನಾಗಿ ಆ ಜ್ಯೂಸನ್ನ ಟೊಮೆಟೊ, ಈರುಳ್ಳಿ ಹಾಗೆ ಮಾವಿನಕಾಯಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಕಿವುಚಿದಾಗ ಅದರದ್ದು ರಸ ಬಂದು ಸೂಪರಾಗಿರೋಂಥ ಮಾವಿನಕಾಯಿ Rasam ಆಗುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ. ನಿಮಗೆ ಒಂದು ಸ್ವಲ್ಪ ಹುಳಿ ಅನಿಸಿದ್ರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಸ್ವಲ್ಪ ಉಪ್ಪು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಖಾರ ಕಡಿಮೆ ಇದ್ದರೆ ಒಂದೆರಡು ಹಸಿಮೆಣ್ಸಿನ್ಕಾಯಿ ಕೂಡ ಕಟ್ ಮಾಡಿ ಹಾಕ್ಕೊಳ್ಳಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ಒಂದಿನ ಇದನ್ನು ಕೂಡ ಮಾಡಿ ತಿನ್ನಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ಈ ಮಾವಿನಕಾಯಿ ರಸಮ್ಮು ಒಂದೆರಡು ಸೌಟು ಜಾಸ್ತಿ ಹಾಕ್ಕೊಂಡು ಚೆನ್ನಾಗಿ ಅನ್ನನ ಹಿ ಕಿವುಚ್ಕೊಂಡು ಆ ರಸಮ್ಮಲ್ಲಿ ನೀವು ಊಟ ಮಾಡ್ತಾಯಿದ್ರೆ ಸೂಪರಾಗಿರುತ್ತೆ ಟೇಸ್ಟು. ಸೊ ಫ್ರೆಂಡ್ಸ್, ನೀವು ಕೂಡ ನೋಡಿ ಈ ಅನ್ನಕ್ಕೆ ಚೆನ್ನಾಗಿ ಇನ್ನೊಂದೆರಡು ಸ್ಪೂನ್ ಸೌಟು ಜಾಸ್ತಿನೇ ಹಾಕ್ಕೊಳ್ಳಿ Rasam. Rasam ಜಾಸ್ತಿ ಇದ್ದಾಗ ಅನ್ನನ ಚೆನ್ನಾಗಿ ಕಿವುಚಿ ಊಟ ಮಾಡಿದಾಗ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಫ್ರೆಂಡ್ಸ್, ನೀವು ಕೂಡ ಟ್ರೈ ಮಾಡಿ ಈ ಹೊಸ ರುಚಿನ. ಮಾವಿನಕಾಯಿ ಸೀಸನ್ ಆಗಿದೆ, ಸೊ ಮಾವಿನಕಾಯಿ Rasam ನೀವು ಕೂಡ ಮಾಡಿ. Thank you.